Jio ಇಲ್ವೇ ಏರ್ಟೆಲ್ ಸಿಮ್ ಅನ್ನ ಯೂಸ್ ಮಾಡ್ತಾ ಇದ್ರ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಗೊತ್ತಿರುತ್ತೆ, ಈಗೆಲ್ಲ ರೀಚಾರ್ಜ್ ಪ್ಲಾನ್ ದರವನ್ನ ಏರಿಕೆ ಮಾಡಿದ್ದಾರೆ. ಸೊ ಜಿಯೋ 20% ಜಾಸ್ತಿ ಮಾಡಿದೆ, ಏರ್ಟೆಲ್ 12ರಿಂದ 27% ಜಾಸ್ತಿ ಮಾಡಿದ್ದಾರೆ. ನಿಮ್ ತಲೆಯಲ್ಲಿ ಬರೋದು ಯಾಕೆ ಜಾಸ್ತಿ ಮಾಡಿದ್ರು, ಯಾವ ಪ್ಲಾನ್ ಅನ್ನ ಈಗ ಹಾಕ್ಸೋದು ಬೆಟರ್ ಅಂಡ್ ಯಾವೆಲ್ಲ ರೇಟ್ ಎಷ್ಟೆಷ್ಟು ಜಾಸ್ತಿ ಆಗಿದೆ ಅಂತ. ಸೊ ಈಗ ಜನ ಸಾಮಾನ್ಯರಲ್ಲಿ ಥಿಂಕ್ ಮಾಡಿದ್ರೆ ಮದುವೆ ದುಡ್ಡಿಗೆ ಖರ್ಚು ಬೇಕಲ್ವಾ, ಆ ಖರ್ಚನ್ನ ರೆಡಿ ಮಾಡ್ಕೊಳ್ತಿದ್ದಾರೆ ಅಂತ ಖಂಡಿತವಾಗ್ಲೂ ಎಲ್ರಿಗೂ ಹಂಗೆ ಅನ್ಸ್ಬಿಡುತ್ತೆ. ಹಂಗ ಅನ್ಕೊಂಡವ್ರು ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಬಟ್ ಒಂದು ಪ್ರೊಫೆಷನಲ್ ಆಗಿ ಥಿಂಕ್ ಮಾಡೋದಾದ್ರೆ ಈ 5G spectrum ಅನ್ನ ಯಾವ ಕಂಪನಿ ಫ್ರೀ ಆಗಿ ಕೊಡಲ್ಲ. ಇಂಡಿಯನ್ ಗವರ್ನಮೆಂಟ್ ಬಿಡ್ಡಿಂಗ್ ಮಾಡುತ್ತೆ, ಅಂದ್ರೆ ಹರಾಜ್ ಇಡ್ತಾರೆ. ಅವಾಗ ಏರ್ಟೆಲ್, ಜಿಯೋ, ವಡಾಫೋನ್, ಅದಾನಿ ಅವರು ಪರ್ಚೇಸ್ ಮಾಡ್ತಾರೆ ಸಾವಿರಾರು ಕೋಟಿ ರೂಪಾಯಿನ ಕೊಟ್ಟು, ಓಕೆನಾ? ಆ ಹಣವನ್ನ ರಿಕವರ್ ಮಾಡೋದು ಕೂಡ ಒಂದ್ ಕೈಂಡ್ ಆಫ್ the reason ಆಗಿರುತ್ತೆ. ಈಗ ಪ್ಲಾನ್ ಬಗ್ಗೆ ನೋಡೋದಾದ್ರೆ 666 ರೂಪಾಯಿ, 1.5 GB 84 ದಿನ ಹಾಕ್ಸಿದ್ರೆ 5G unlimited ನಿಮ್ಗೆ ಸಿಗುತ್ತೆ. ಅದು ಜುಲೈ 3ನೇ ತಾರೀಕಿನ ಒಳಗೆ ಹಾಕ್ಸಿದ್ರೆ. ಇನ್ನ 719 ರೂಪಾಯಿ ಇದೆ, ಅದು ಕೂಡ 2 GB 84 ದಿನ. ವರ್ಷದ ಪ್ಲಾನ್ ಏನಾದ್ರೂ ಹಾಕ್ಸಿದ್ರು ಕೂಡ ನಿಮ್ಗೆ ಸಿಗುತ್ತೆ 1.5 GB. July ಮೇಲ್ಗಡೆ 1 GB, 1.5 GB ಇರೋರಿಗೆ 5G unlimited ಸಿಗಲ್ಲ. 2 GB, 3 GB ಅದ್ರ ಮೇಲೆ 2 GB ಮೇಲೆ ಇರುವಂತವರಿಗೆ ಸಿಗುತ್ತೆ, ಓಕೆನಾ? ಅಂಡ್ ಯಾವೆಲ್ಲ ಪ್ಲಾನ್ ಯಾವ ರೀತಿ ಆಗಿದೆ ಅಂತ ಕೂಡ ಎಂಡ್ ಆಫ್ the screen ನೋಡಿ ಅಂತ ಹೇಳಿದೀನಿ. ಅಂಡ್ ಈಗ ಅನ್ಕೋಬಹುದು, ಹಾಲ್ ರೇಟ್ ಜಾಸ್ತಿ ಆಯ್ತು, ಪೆಟ್ರೋಲ್ ಡೀಸೆಲ್ ಜೊತೆಗೆ ಇದು ಕೂಡ, ಏನು ಮಾಡಕ್ ಆಗಲ್ಲಪ್ಪ, ಏನ್ ಅನ್ಸ್ತಾ ಇದೆ ನಿಮ್ ಕಮೆಂಟ್ ಅನ್ನ ತಿಳಿಸಿ.
ಈ ಟೇಬಲ್ ಅಲ್ಲಿ ನೋಡ್ಬೋದು, ಮಂತ್ಲಿ 155 ರುಪೀ ಇದ್ದಿದ್ದು 189 ಆಗಿದೆ. 2 ಮಂತ್, 3 ಮಂತ್ ಪ್ಲಾನ್ಗಳು ಯಾವ್ಯಾವ ರೀತಿಯಾಗಿ ಹೆಚ್ಚಿಗೆ ಆಗಿದೆ ಅಂತ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಪೇಜ್ ಫಾಲೋ ಮಾಡ್ಕೊಳ್ಳಿ.